ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ.
जय। श्री गुरुदेव दत्त। राजाधिराज सद्गुरुनाथ सिद्धलिंगेश्वर महाराज की जय। साधु संत महाराज की जय। श्री गुरुदेव दत्त।
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ.
ಸಂಸ್ಕೃತ ಶಿಕ್ಷಕರು ಇವತ್ತು ಯಾರು ಬರಬೇಕು? ಬೇಗ ಸಮಯ ಹೋಗ್ತದೆ, ಬೇಗ ಬರಬೇಕು. ಹಿಂದಿನ ವಿಷಯ ಏನಿಲ್ಲ, ಅದರ ಮುಂದಿನ ವಿಷಯ ಹೇಳಬೇಕು. ಹೌದು. ಮೈಕ್ ತಗೊಂಡಿದ್ರೆ ಸಮಯ.
ಈಗ ಹೊರಗೆ ಹೊರಗೆ ಯಾರು ಕೂತಿದ್ರೆ ಹೊರಗೆ ಕೂತವ್ರು ಒಳಗೆ ಬರ್ರಿ. ಒಳಗೆ ಜಾಗ ಇಲ್ಲ, ಜಾಗ ಇಲ್ಲದಕ್ಕಾಗಿ ಕೊಡೋದು ಒಳಗೆ ಸ್ಥಾನ ಸ್ಥಳ ಅವಕಾಶ ಅದ. ಏಕಂದ್ರೆ ಸಂಸ್ಕೃತ ಎಲ್ಲರಿಗೂ ಅನುಕೂಲ ಆಗಲಿ, ಸಂಸ್ಕಾರ ಬರಲಿ ಉದ್ದೇಶ ಅದ. ಎಲ್ಲರೂ ಹೊರಗಿದ್ದವ್ರು ಒಳಗೆ ಬರ್ರಿ, ಎಲ್ಲರೂ ಬರ್ರಿ ಒಳಗೆ. ಸಂಸ್ಕೃತ ಕೇಳ್ರಿ, ಎದ್ದು ಬರ್ರಿ. ಒಳಗೆ ಅನುಕೂಲ ಅದಲ್ಲ, ಯಾಕೆ ಬರ್ಕೊಡು. ನಂದೇಶ್ವರ ಗ್ರಾಮ ಸಂಸ್ಕೃತ ಗ್ರಾಮ, ಕೇವಲ ವಾರ್ತಾದಾಗ ಬರಬಾರ್ದು. ಕನ್ನಡ ವಾರ್ತೆಯಲ್ಲಿ, ಇಂಗ್ಲೀಷ್ ವಾರ್ತೆಯಲ್ಲಿ, ತೆಲುಗು ಭಾಷೆ ಕೂಡ ಬರ್ತದೆ. ಮತ್ತೆ ನೀವೆಲ್ಲ ಸರಿ ಮಾಡ್ಕೋಬೇಕು. ಎಷ್ಟು ಯಾರ್ಯಾರು ಉಳಿದಿರೋಲ್ಲ ಮಾತಾಡ್ಬೇಕು. ಬಂದು ಕೊಡ್ರಿ. ಹಾಂ, ಬ್ರಾಹ್ಮಣ ನೀನು ಹೇಳಿದ್ರೆ ಅದರ ಮುಂದಿನ ವಿಷಯ ಗೊತ್ತದು.
ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಲಿಂಗೇಶ್ವರ ಮಹಾರಾಜ ಕಿ ಜೈ. ಸತ್ ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಇವಾಗ ರೀ ಅಸ್ಥಿ ಸಂಧಿ ಅನ್ನೋದು ನೋಡೋಣ್ರಿ. ಅಸ್ಥಿ ಅಂದ್ರ ರೀ, ಅಸ್ಥಿ ಅಂದ್ರ ರೀ ಪೂರ್ವದಲ್ಲಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದುಗಳಲ್ಲಿ ನನ್ನ ಅನಂತಾನಂತ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇವತರವಾಗಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಸದ್ಗುರು ದುಂಡೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದುಗಳಲ್ಲಿ ನನ್ನ ಅನಂತಾನಂತ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಶ್ರಾವಣ ಮಾಸದಲ್ಲಿ ಸಾಯಂಕಾಲದ ಸೇವೆಯಲ್ಲಿ, ಸಾಯಂಕಾಲ ಸಂಸ್ಕೃತ ಪಾಠ ಸೇವೆಯಲ್ಲಿ ನಾವು ಪ್ರವೇಶ ಆಗೋಣ. ಇವಾಗ ನೋಡೋಣ್ರಿ, ಅಸ್ಥಿ ಸಂತಿ. ಅಸ್ಥಿ ಅಂದ್ರ ರೀ ಏಕವಚನ, ಸಂತಿ ಅಂದ್ರ ರೀ ಬಹುವಚನ. ಹೌದ್ರಿ? ಅಸ್ಥಿ ಅಂದ್ರ ಯಾವಾಗ ಬಳಸ್ತಾರಂದ್ರ ಒಬ್ರ ಇದ್ದಾಗ ಬಳಸ್ತಾರೆ. ಹೌದ್ರಿ? ಅಸ್ಥಿ ಅಂದ್ರ ಒಬ್ರ ಇದ್ದಾಗ, ಸಂತಿ ಅಂದ್ರ ಬಹಳಷ್ಟು ಜನ ಇದ್ದಾಗ.
ಒಬ್ಬರೇ ಇದ್ದಾಗ ಯಾವಾಗ ಬಳಸ್ತಾರ ನೋಡೋಣ್ರಿ. ಅಂದ್ರ ಪೂರ್ವದಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅನ್ನು ನಾವು ತಿಳ್ಕೊಬೇಕ್ರಿ. ಹೌದ್ರಿ? ಪುಲ್ಲಿಂಗ ಅಂದ್ರ ಗಂಡು ಮಕ್ಕಳಿಗೆ, ಕನ್ನಡದಲ್ಲಿ ನೋಡೋಣ್ರಿ, ಪೂರ್ವದಲ್ಲಿ ಗಂಡು ಮಕ್ಕಳಿಗೆ ಪುಲ್ಲಿಂಗ ಅಂತ ಕರೀತಾರೆ ಪುಸ್ತಕದೊಳಗ್ರಿ. ಹೌದ್ರಿ? ಸ್ತ್ರೀಲಿಂಗ ಅಂದ್ರೆ ರೀ ಹೆಣ್ಣು ಮಕ್ಕಳಿಗೆ ಕರೀತಾರೆ. ನಪುಂಸಕಲಿಂಗ ಅಂದ್ರೆ ಇವೆಲ್ಲದಕ್ಕ ನಪುಂಸಕಲಿಂಗ ಅಂತ ಕರೀತಾರೆ ಕನ್ನಡದೊಳಗ್ರೆ. ಹೌದ್ರಿ? ಇನ್ ಅದೇ ರೀತಿ ನಾವು ಸಂಸ್ಕೃತದೊಳಗೆ ನೋಡ್ಬೇಕಾದ್ರ ನಾವು ಪುರುಷ ಮತ್ತು ಮಹಿಳೆಯರಿಂದ ಕನ್ನಡದಾಗ ಗೊತ್ತು ಮಾಡ್ಕೋತೀರಿ. ಸಂಸ್ಕೃತದಲ್ಲಿ ಆ ರೀತಿ ಅಲ್ರಿ. ನಾವು ಸಂಸ್ಕೃತದಲ್ಲಿ ಯಾವ ಯಾವ ರೀತಿ ಇದನ್ನ ಮಾಡ್ತೀವಿ ಅಂದ್ರೆ ಶಬ್ದಗಳ ಆಧಾರದ ಮೇಲೆ ನಾವು ಲಿಂಗ ಭೇದವನ್ನ ಮಾಡ್ತೀವಿ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಎಂಬ ಮೂರು ಲಿಂಗಗಳಲ್ಲಿ ಭೇದ ಭಾವ ಮಾಡ್ತೀವಿ. ಹೌದ್ರಿ? ಅಂದ್ರೆ ವಿಂಗಡಣೆ ಮಾಡ್ತೀವಿ. ಮೊದಲ ಪುಲ್ಲಿಂಗ ನೋಡ್ಬೇಕ್ರಿ. ನಾವು ಆ ಕನ್ನಡ ಒಳಗೆ ಯಾವ ರೀತಿ ನೋಡ್ತೀರಿ? ಪುಲ್ಲಿಂಗ ಅಂದ್ರ ಗಂಡ್ಮಕ್ಳ ಅಷ್ಟ ನೋಡ್ತೀರಿ. ಹೌದ್ರಿ? ಸಂಸ್ಕೃತದಲ್ಲಿ ಆ ರೀತಿ ಅಲ್ಲಿ ವೃಕ್ಷ ಎಂಬುದೇನ್ರಿ ಇದ ಪುಲ್ಲಿಂಗ ಶಬ್ದ ರೀ. ಆದ್ರೆ ನಾವು ಕನ್ನಡದಾಗ ನೋಡಿದಾಗ ಗಿಡ ರೀ, ಇದ್ಯಾಂಗ ಪುಲ್ಲಿಂಗ ರೀ ಏತ್ ಅನ್ಬೋದ್ರಿ ನೀವು. ಹೌದ್ರಿ? ಅಲ್ರಿ. ಆದ್ರೆ ಸಂಸ್ಕೃತದಾಗ ಏನ್ ಮಾಡ್ಬೇಕು? ಅದು ಪುಲ್ಲಿಂಗ ಶಬ್ದನ ರೀ.
ಓಂ ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ಅವಧೂತ. ಇಲ್ಲಿ ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲಿ ಈಗ ನಾವು ಕಿಟಕಿ ಒಳಗೆ ನೋಡಿ, ಕೆಲವರು ಹಿಂದೆ ಹೋಗಿದ್ರಿ. ಯಾರ್ಯಾರು ಹಿಂದೆ ಹೋಗಿದ್ರಿ ಬರೀ ಸಂಸ್ಕೃತ ವಿಷಯ ಅನ್ನೋದು. ಯಾರ್ಯಾರು ಹಿಂದೆ ಹೋಗಿದ್ರಿ ಎಲ್ಲರೂ ಬರ್ರಿ, ಮುಂದೆ ಬರ್ರಿ. ಅಲ್ಲಿ ಅಡ್ಡಾಡ್ಲಿಕ್ಕೆ ಹೋಗ್ಬೇಡ್ರಿ. ಮಠ ಅಂದ್ರೆ ಅಡ್ಡಾಡ್ಸಲ್ಲ ಎಲ್ಲ. ನೀವು ವಿದ್ಯಾ ಕಲಿಯುವ ಇರ್ತಕ್ಕಂಥ ಕೇಂದ್ರ ವಿಶೇಷವಾಗಿರ್ತಕ್ಕಂಥದ್ದು. ಯಾರ್ಯಾರು ಹಿಂದೆ ಹೋಗಿದ್ರಿ? ಅಲ್ಲಿ ಬಾಯಿ ಹತ್ತಿರ ಯಾರು ಕೂತಿದ್ರಿ? ಮುಸುಕಿನಲ್ಲಿ ಯಾರು ಕೂತಿದ್ರಿ? ಹುಣಸಿಗಿಡಕ್ಕೆ ಯಾರು ಕೂತಿದ್ರಿ? ಕಲ್ಲಿನಲ್ಲಿ ಯಾರು ಕೂತಿದ್ರಿ? ಎಲ್ಲರೂ ಇಲ್ಲಿ ಮುಂದೆ ಬರ್ರಿ, ಒಳಗೆ ಬರ್ರಿ. ಅಪ್ಪರ ಅನುಸರಣೆ ಸಂಸ್ಕೃತ ಅಧ್ಯಯನ ಮಾಡ್ಕೊಂಡು ಚಲೋ ಆಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಹೌದಲ್ರಿ? ಈಗ ಸಂಸ್ಕೃತದಾಗ ವೃಕ್ಷ ಎಂಬುದೇನ್ರಿ ಇದ? ಪುಲ್ಲಿಂಗ ವಾಚಕ ಶಬ್ದ ರೀ. ಹೌದಲ್ರಿ? ನಾವು ಕನ್ನಡದಾಗ ನೋಡಿದಾಗ ಇದು ಯಾವ ರೀತಿ ಅಂತ ಕೇಳ್ಬೋದ್ರಿ ನೀವು. ಕನ್ನಡದಾಗ ಪುಲ್ಲಿಂಗ ಅಂದ್ರೆ ಗಂಡ ಮಕ್ಳಿಗೆ ಅಷ್ಟ ತಿಳ್ಕೊಂಡಿದ್ದೀರಿ. ಹೌದ್ರಿ? ಗಂಡ ಮಕ್ಳಿಗೆ ಅಷ್ಟ ಅಂತ ತಿಳ್ಕೊಂಡಿದ್ದೀರಿ ನಾವು ಇನ್ಕ ತರ್ಕರಿ ಸಂಸ್ಕೃತದಾಗ ಶಬ್ದಗಳ ಮೇಲೆ. ಹೌದ್ರಿ? ಮೊದಲ ಪುಲ್ಲಿಂಗ ವಾಚಕ ಶಬ್ದಗಳನ್ನ ನೋಡೋಣ್ರಿ. ಅದಕ್ಕಿಂತ ಪೂರ್ವದಲ್ಲಿ ಅಸ್ತಿ ಎಂಬ ಅಂದ್ರೆ ಏನಂತ ತಿಳ್ಕೊಂಡ್ರಿ. ಅಸ್ತಿ ಅಂದ್ರೆ ರೀ ಇದೆ, ಇದ್ದಾನೆ, ಇದ್ದಾಳೆ, ಇದೆ. ಹೌದ್ರಿ? ಏಕವಚನ ಒಬ್ಬರ ಇದ್ದಾಗ ಬಳಸಿದ್ರೆ, ಹೌದ್ರಿ? ಒಬ್ಬರ ಇದ್ದಾಗ ಅಸ್ತಿ ಎಂಬ ಶಬ್ದವನ್ನು ಬಳಸ್ಬೇಕ್ರಿ. ಹೌದ್ರಿ? ಇನ್ನು ಬಹುವಚನ, ಬಹು ಅಂದ್ರೆ ಏನ್ರಿ? ಬಹಳಷ್ಟು ಜನ ಇದ್ದಾಗ, ಬಹಳಷ್ಟು ಜನ ಇದ್ದಾಗ್ರಿ, ಬಹಳಷ್ಟು ಜನ ಇದ್ದಾಗ ಏನಂತ ಬಳಸ್ಬೇಕಂದ್ರೆ ಸಂತಿ ಅಂತ ಬಳಸ್ಬೇಕ್ರಿ. ಹೌದ್ರಿ? ಎಷ್ಟು ಜನ ರೀ? ಎರಡು ಅಥವಾ ಮೂರಕ್ಕಿಂತ ಹೆಚ್ಚು ಜನ ಇದ್ರೆ ಏನಂತ ಬಳಸ್ಬೇಕು? ಸಂತಿ ಅಂತ ಬಳಸ್ಬೇಕು. ಸಂತಿ ಅಂದ್ರೆ ಇದ್ದಾರೆ, ಇದ್ದಾರೆ, ಇವೆ ಅಂತ ಅಂದಂಗ್ರಿ. ಇದ್ದಾರೆ ಅಂದ್ರೆ ಯಾರ್ರಿ? ಪುಲ್ಲಿಂಗ ರೀ. ಇದ್ದಾರೆ ಅಂದ್ರೆ ಯಾರ್ರಿ? ಸ್ತ್ರೀಲಿಂಗ ರೀ. ಇವೆ ಅಂದ್ರೆ ಯಾರ್ರಿ? ನಪುಂಸಕಲಿಂಗ. ಕನ್ನಡದಾಗ ರೀ. ಸಂಸ್ಕೃತದಲ್ಲಿ ಈಗ ಏಕವಚನ ನೋಡೋದ್ರಿ. ಕೇಶಃ. ಹೌದ್ರಿ? ಕೇಶಃ ಅಂದ್ರೆ ರೀ? ಹಾ, ಕೂದಲ್, ಒಂದ ಕೂದಲ್ ರೀ. ಕೇಶಃ ಅಂದ್ರೆ ರೀ ಒಂದ ಕೂದಲ್. ಹೌದ್ರಿ? ಕೇಶಃ ಅದಾವ್ರಿ. ಕೇಶಃ ಅಂದ್ರ ಒಂದ ಕೂದಲ್. ಇನ್ನ ಅದ ಬಹಳಷ್ಟು ಕೂದಲುಗಳಿದ್ರ ಕೇಶಾಹ. ಹೌದ್ರಿ? ಕೇಶಾಹ. ಹೌದ್ರಿ? ಕೇಶಃ ಅಸ್ತಿ. ನೋಡ್ರಿ, ಕೇಶಃ ಅಂದ್ರೆ ಏನ್ರಿ? ಕೂದಲಲ್ರಿ, ಒಂದ ಕೂದಲ್. ಕೇಶಃ ಅಸ್ತಿ, ಕೂದಲು ಇದೆ, ಕೂದಲು ಇದೆ. ಕೇಶಾಹ, ಕೇಶಾಹ ಸಂತಿ, ಕೂದಲುಗಳು ಇವೆ. ಹೌದ್ರಿ? ಒಂದ ಕೂದಲ ಐತ್ರಿ, ಬಹಳಷ್ಟು ಕೂದಲುಗಳದಾವ. ಏಕವಚನ ಒಳಗ ಒಂದ ಕೂದಲ, ಬಹುವಚನ ಒಳಗ ಬಹಳಷ್ಟು ಕೂದಲ. ಹೌದ್ರಿ? ಸಂಸ್ಕೃತದಾಗ ಕೇಶಃ ಅಂತಾರೆ. ಹೌದ್ರಿ? ಹಾ, ಈಗ ಛಾತ್ರಃ. ಛಾತ್ರಃ ಅಂದ್ರೆ ರೀ ವಿದ್ಯಾರ್ಥಿ. ಹೌದ್ರಿ? ಒಬ್ಬ ವಿದ್ಯಾರ್ಥಿ. ಛಾತ್ರಃ ಏಕವಚನ, ಒಬ್ಬರೇ ಉತ್ತಿಷ್ಟಂತ. ಹಾ, ಏಷಃ ಛಾತ್ರಃ, ಇವನು ವಿದ್ಯಾರ್ಥಿ. ಹೌದ್ರಿ? ಏಷಃ ಛಾತ್ರಃ ಅಸ್ತಿ, ಏಷಃ ಛಾತ್ರಃ ಅಸ್ತಿ, ಏತಾಃ ಛಾತ್ರಾಃ ಸಂತಿ. ನೋಡ್ರಿ,
ಮಹಾಪ್ರಾಣ ಛಾತ್ರ, ಛಾತ್ರ.
ಹಾ, ಛಾತ್ರಾಃ ಸಂತಿ. ಹೌದ್ರಿ? ಛಾತ್ರಃ ಅಸ್ತಿ, ಛಾತ್ರಾಃ ಸಂತಿ. ಹೌದ್ರಿ? ಒಬ್ಬ ವಿದ್ಯಾರ್ಥಿ ಇದಾನ್ರಿ, ಈಗ ಬಹಳಷ್ಟು ವಿದ್ಯಾರ್ಥಿಗಳದಾರ್ರಿ. ಹೌದ್ರಿ? ಹಾ, ಉತ್ತಮ. ಉಪಯೋಗ. ಶಿಷ್ಯಃ ಅಸ್ತಿ, ಶಿಷ್ಯಃ ಅಸ್ತಿ. ಶಿಷ್ಯಃ ಇರುತ್ತೆ ರೀ, ಶಿಷ್ಯ. ಹೌದ್ರಿ? ಕನ್ನಡದಾಗ ಗೊತ್ತ್ರಿ ಶಿಷ್ಯ ಅಂಬುದ್ರಿ. ಆದ್ರೆ ಇಲ್ಲೇನ್ ವ್ಯತ್ಯಾಸ ರೀ? ವಿಸರ್ಗಗಳು ಬರ್ತಾವ್ರಿ. ಸಂಸ್ಕೃತದೊಳಗ ಶಿಷ್ಯ ಅಂದ್ರೂ ಶಿಷ್ಯನ ರೀ, ಕನ್ನಡದಾಗ ಎರಡು ಸೇಮ್ ಆಕಾವ್ರಿ. ಆದ್ರೆ ಸಂಸ್ಕೃತ ಶಬ್ದ ಒಂದು ಯಾವ ರೀತಿ ಕಂಡುಹಿಡಿಬೇಕ್ರಿ? ಮುಂದ ವಿಸರ್ಗ ಬಂದ್ ಬರ್ತಾವ್ರಿ. ಶಿಷ್ಯ, ಶಿಷ್ಯ. ಹೌದ್ರಿ? ಮುಂದ್ ವಿಸರ್ಗ ಬರ್ತ್ರಿ. ಆದ ಸಂಸ್ಕೃತ ಶಬ್ದ ಅಂತ ತಿಳ್ಕೊಬೇಕ್ರಿ. ಶಿಷ್ಯ ಅಂದ್ರೆ ಕನ್ನಡ ಶಬ್ದ ರೀ ಅದು. ಹೌದ್ರಿ? ಹಾ, ಈಗ ಶಿಷ್ಯ.
ಶ ಶ.
ಶಿಷ್ಯ.
ಶಿಷ್ಯಃ ಅಸ್ತಿ, ಶಿಷ್ಯಾಃ ಸಂತಿ. ಹೌದ್ರಿ? ಶಿಷ್ಯಃ ಅಸ್ತಿ. ಇದನ್ನ ಕನ್ನಡದಾಗ ಯಾರು ಹೇಳ್ತೀರಿ? ಕೈ ಮೇಲೆ. ಶಿಷ್ಯಃ ಅಸ್ತಿ. ಉತ್ತಮ. ಉತ್ತಿಷ್ಠತ ಅಗ್ರಜ.
ಶಿಷ್ಯ ಇದ್ದಾನೆ.
ಹಾ, ಉತ್ತಮ. ಶಿಷ್ಯಃ ಇದ್ದಾನೆ. ಹೌದ್ರಿ? ಅಂದ್ರೆ ಒಬ್ರ ರೀ. ಈಗ ಶಿಷ್ಯಾಃ ಸಂತಿ, ಶಿಷ್ಯಾಃ ಸಂತಿ. ಇದನ್ನ ಯಾರು ಹೇಳ್ತೀರಿ? ಉತ್ತಿಷ್ಠತು.
ಬಹಳ ಮಂದಿ ಜನ ಇದ್ದಾರೆ.
ಹಾ, ಅಂದ್ರ ಶಿಷ್ಯ ಅಂದ್ರ ಬಹಳಷ್ಟಿದ್ದಾರೆ. ಹೌದು, ಉತ್ತಮ. ಧನ್ಯವಾದ. ಹಾ, ಈಗ್ರಿ ಭಕ್ತಃ ಅಸ್ತಿ. ಭಕ್ತಃ ಅಂದ್ರೆ ರೀ ಭಕ್ತರು. ಹೌದ್ರಿ? ಒಬ್ರ ರೀ. ಭಕ್ತಃ ನೋಡ್ರಿ, ಲಕ್ಷ ಕೊಡ್ರಿ. ಭಕ್ತಃ, ಭಕ್ತಃ ಅಷ್ಟೇ. ಹೌದ್ರಿ? ಇನ್ನು ಸಂಸ್ಕೃತ ಒಳಗ ಭಕ್ತಾಹ ಅಂದ್ರೆ ರೀ? ಹಾ, ಭಕ್ತಾಹ, ಆಹ ಲಾಸ್ಟಿಗೆ ರೀ. ಭಕ್ತಃ, ಭಕ್ತಾಹ. ಹೌದ್ರಿ?
ಭಕ್ತ ಗಕಾರ ಬಂದ್ರೆ ಸಂಸ್ಕೃತದಲ್ಲಿ ಅಕಾರ ಅಂತ, ಆಕಾರ ಅಂತ, ಇಕಾರ ಅಂತ, ಈಕಾರ ಅಂತ, ಉಕಾರ ಅಂತ, ಓಕಾರ ಅಂತ ಹೀಗೆ ಬರ್ತಾವ. ಇಲ್ಲಿ ಅಕಾರ ಅಂತ ಬಂದ್ರೆ ಭಕ್ತಃ, ಆಕಾರ ಅಂತ ಬಂದ್ರೆ ಭಕ್ತಾಹ. ಆಗ ಭಕ್ತ, ಭಕ್ತ, ಭಕ್ತಾಹ ಅಂತ ಆಗ್ಬಾರ್ದು, ಭಕ್ತಾಹ ಆಗುದು. ಭಕ್ತಾ ಅಂತ ಹ ಬರೋದು, ಭಕ್ತಾಹ.
ಭಕ್ತಾಹ.
ಭಕ್ತಾಹ ಬರುವಾಗ ಹ ಬರಬೇಕು.
ಭಕ್ತಃ ಅಸ್ತಿ, ಭಕ್ತಾಹ ಸಂತಿ. ಹೌದ್ರಿ?
ಉತ್ತಮ, ಉತ್ತಮ.
ಭಕ್ತ ಅಂದ್ರೆ ಒಬ್ರೇ ಭಕ್ತರಿ. ಭಕ್ತಃ ಅಸ್ತಿ, ಭಕ್ತಾಹ ಸಂತಿ ಅಂದ್ರೆ ಭಕ್ತರು ಇದ್ದಾರೆ. ನಾವೆಲ್ಲ ಯಾರ್ರಿ? ಅಪೂರ್ವ ಭಕ್ತರು. ಹೌದ್ರಿ? ಹಾ, ಭಕ್ತಾಹ ಸಂತಿ. ಈಗ ನೋಡ್ರಿ, ಇದೆಲ್ಲ ಪುಲ್ಲಿಂಗ ಅನ್ನೋದು ಗೊತ್ತಾದ್ರಿ ನಿಮಗೆ. ಇನ್ ಬೇರೆ ರೀತಿ ಚಷಕಃ, ಚಷಕಃ ಅಸ್ತಿ. ಚಷಕಃ ಇತ್ಯುಕ್ತೆ ರೀ ಬಟ್ಲ ಗೊತ್ತ್ರಿ? ಚಾ ಕುಡಿತೀರಿ, ಚಾ ಕುಡಿತ ಬಟ್ಲ ಬಳಸ್ತೀರಿ, ಹಾಲು ತಗೋತ ಬಟ್ಲ ಬಳಸ್ತೀರಿ. ಆ ಬಟ್ಲಕ ಸಂಸ್ಕೃತದಲ್ಲಿ ಚಷಕಃ ಅಂತಾರೆ. ಏನಂತಾರ? ಚಷಕಃ. ಚಷಕಃ ಅಸ್ತಿ ಅಂದ್ರ ಏನ್ರಿ? ಒಂದ ಚಷಕ ರೀ. ಹೌದ್ರಿ? ಒಂದ ಬಟ್ಲ್ರಿ. ಚಷಕಃ ಅಸ್ತಿ, ಚಷಕಾಃ ಸಂತಿ. ಹೌದ್ರಿ? ಚಷಕಾಃ ಸಂತಿ. ಇದು ಗೊತ್ತಾಯ್ತ್ರಿ? ಹಾ, ಇನ್ ಇದ ರೀ, ನಾ ಈಗ ಏಕವಚನ ಒಳಗೆ ಹೇಳ್ತೀನಿ, ನೀವು ಬಹುವಚನ ಹೇಳ್ತೀರಿ? ಹೇಳ್ತೀರಿ? ಶಿಷ್ಯಃ ಅಸ್ತಿ ಬಹುವಚನದಾಗ. ಹಾ, ಉತ್ತಮ. ಭಕ್ತಃ ಅಸ್ತಿ. ವೃಕ್ಷಃ ಅಸ್ತಿ.
ವ ಅಕ್ಷರಕ್ಕೆ ಋಕಾರ ಸಂಯುಕ್ತ ಅಕ್ಷರಗಳು. ವೃಕ್ಷ ಅಂತಲ್ಲ, ವೃಕ್ಷ. ವ ಉರು ವ ಅಕ್ಷರದ ಅದಕ್ಕೆ ಋಕಾರ ಬರಬೇಕು. ರು ಋಷಿ ಇರುತ್ತಲ್ಲ, ಅದರ ಅಕ್ಷರವನ್ನು ಕೆಳಗೆ ಸಂಯುಕ್ತ ಅಕ್ಷರ ಬರಬೇಕು. ಆಗ ವೃಕ್ಷ ಆಗ್ತದೆ. ವೃಕ್ಷ ಅಂತ ಹೇಳೋದು ಸರಿ ಇರ್ತಲ್ಲ. ವೃಕ್ಷ ವ ಅದಲ್ಲ, ಅದು ಕೆಳಗೆ ಸಂಯುಕ್ತ ಅಂತ ಒತ್ತಕ್ಷರ ಸಂಯುಕ್ತ ಅಂತಾರ, ಕೆಳಗೆ ರು ಬರಬೇಕು. ಋಷಿ ರು ಅದು ಒತ್ತಕ್ಷರ. ವೃಕ್ಷ, ವೃಕ್ಷಾಃ, ವೃಕ್ಷ, ವೃಕ್ಷೌ, ವೃಕ್ಷಾಃ. ವೃಕ್ಷ ಏಕವಚನ, ವೃಕ್ಷೌ ದ್ವಿವಚನ, ವೃಕ್ಷಾಃ ಬಹುವಚನ. ಅಂದರೆ ವೃಕ್ಷ ಅಂತ ಹೇಳೋದು ವೃಕ್ಷ. ಈಗ ನಾನು ಹೇಳ್ತಕ್ಕಂಥದ್ದು ವಿಷಯನ ಮತ್ತೆ ಹೇಳಬೇಕು, ತಪ್ಪು ಮುಂದುವರಿತಲ್ಲ, ಅದಕ್ಕಾಗಿ ಏನು ಮಾಡಿ ಹೇಳಬೇಕು. ಮತ್ತು ಯಾರು ನೀವೆಲ್ಲ ಲಕ್ಷ್ಯ ಕೊಡ್ರಿ, ನಮ್ಮ ತಪ್ಪನ್ನು ನಾವು ತಿಳ್ಕೊಬೇಕು, ಎಲ್ಲರೂ ತಿಳ್ಕೊಬೇಕು, ಒಂದೇದು ತಿದ್ದುಕೋಬೇಕು. ಹೇಳಿದಾಗ ಒಮ್ಮೊಮ್ಮೆ ಒಬ್ಬರು ಮನುಷ್ಯಗಳು ಇರ್ತಾರೆ, ನನಗೆ ಹೇಳಿಲ್ಲಪ್ಪ ಅದು ಯಾರು ತಪ್ಪು ಮನುಷ್ಕೊಂಡು ಬಿಡ್ತಾರೆ, ಅವ್ರು ಮುಂದೆ ಬರ್ಲಿಕ್ಕೆ ಆಗೋದಿಲ್ಲ, ಹಿಂದೆ ಸರಿದು ಬಿಡ್ತಾರೆ, ಅಲ್ಲೇ ಉಳಿದು ಬಿಡೋದು. ತಪ್ಪು ಆಗಿದ್ರೆ ತಪ್ಪುಗಳು ನಾವಾಗಲಿ ನೀವಾಗಲಿ ನಮ್ಮಿಂದ ನಾವು ತಿಳ್ಕೊಬೇಕು, ನಿಮ್ಮಿಂದ ಪ್ರತಿಯೊಬ್ಬರು ಕೂಡ ತಿದ್ದುಕೊಂಡ್ರೆ ಸರಿ ಆಗ್ತದೆ. ಅದು ಮುಂದುವರ್ಕೊಂಡು ಹಾಗೆ ತಪ್ಪನ್ನು ಮುಂದುವರ್ಕೊಂಡು ಹೋಗ್ಬಿಟ್ಟಂದ್ರೆ ತೊಂದರೆ ಇರ್ತದೆ. ಅದಕ್ಕೆ ಎಲ್ಲರೂ ಕೂಡ ತಿದ್ಕೋಬೇಕು, ಚೆನ್ನಾಗಿರ್ತದೆ, ಚೆನ್ನಾಗಿ ಹೇಳ್ತಾ ಇದ್ದಾರೆ, ಸಂತೋಷ ಅದ.
ಇವಾಗ ರೀ, ಈಗ ನಾ ಬಹುವಚನ ಒಳಗೆ ಹೇಳ್ತೇನ್ರಿ, ನೀವು ಏಕವಚನ ಒಳಗೆ ಹೇಳ್ತೀರಿ? ಹಾ ಹಾ. ಶಿಷ್ಯಾಃ ಸಂತಿ. ಛಾತ್ರಾಃ ಸಂತಿ. ವೃಕ್ಷಾಃ ಸಂತಿ.
ಉರು ವೃಕ್ಷ ವ ಉರು ಬರ್ತದೆ. ಉರು ಹಾಂ ವೃಕ್ಷ ವೃಕ್ಷ ಉರು ವೃಕ್ಷ. ಹ್ಞೂ ಅದು ಈಗ ಮುಂದೆ ನಮ್ಗೆ.
ವೃಕ್ಷಃ ವೃಕ್ಷಾಃ ಸಂತಿ. ಚಮಸಃ ಚಮಸಾಃ ಸಂತಿ. ಚಮಸಃ ಇತ್ಯುಕ್ತೆ ರೀ ಚಮಚೆ ರೀ, ಉಪ್ಪಿಟ್ಟು ತಿನ್ನೋ ಚಮಚೆ, ಇಂತ ಚಮಚ ಇರ್ತಾವ ಗೊತ್ತಲ್ರಿ, ಸಾರು ಇಡಕ್ಕಾಗಲ್ರಿ, ಆ ಚಮಚೆ ರೀ. ಅದಕ್ಕೇನಂತಾರ? ಚಮಸಃ. ಹೌದ್ರಿ, ಚಮಸಃ ಅಂದ್ರ ಚಮಚೆ ರೀ. ಈಗ ಇದು ಪುಲ್ಲಿಂಗ ಗೊತ್ತ್ರಿ? ಪುಲ್ಲಿಂಗ ಅಂದ್ರ ಮುಂದೆ ವಿಸರ್ಗ ಬರುದು. ಚಮಸಃ, ಚಷಕಃ, ವೃಕ್ಷಃ, ಶಿಷ್ಯಃ, ಭಕ್ತಃ, ಈ ರೀತಿ ಭಕ್ತಃ ಮುಂದೆ ವಿಸರ್ಗ ಬಂದು ರೀ. ಇವೆಲ್ಲ ಯಾವ ವಾಚಕ ಶಬ್ದ ಅಂದ್ರ ಪುಲ್ಲಿಂಗ ವಾಚಕ ಶಬ್ದ ರೀ. ಹೌದ್ರಿ? ಪುಲ್ಲಿಂಗ ವಾಚಕ ಶಬ್ದ ಗೊತ್ತತ್ರಿ? ಈಗ ಯಾರೇ ಒಬ್ಬರು ನೆಬಸ್ತಾನೆ ಹೇಳ್ತೀರಿ ಪುಲ್ಲಿಂಗ ವಾಚಕ ಶಬ್ದ ರೀ? ಹೇಳ್ತೀರಿ. ಗೊತ್ತಿಷ್ಟ ಅಂದ್ರ ನೀವು ಈಗ ಹೇಳಿದ್ದೊಳಗ ಯಾವ್ದು?
ಗುರುತಿದ್ದವ್ರು
ಗೊತ್ತಿಷ್ಟ. ನಿಮ್ಗೆ ಯಾರ್ಯಾರು ಗೊತ್ತಿದ್ರ ಪುಲ್ಲಿಂಗ ವಾಚಕ ಶಬ್ದಗಳು ಯಾರ್ಯಾರು ಗೊತ್ತಿದ್ರೆ ಹೇಳ್ರಿ.
ಹೇಳೋರು ಕೈ ಎತ್ತರಿ, ಬಂದವ್ರ ಕತೆ ಕೈ ಎತ್ತರಿ ಹೇಳ್ಬಿಡಿ ಸರ್. ಹಾಂ, ಬಂದವ್ರ ಕೈ
ಹಾ, ಉತ್ತಿಷ್ಟಂತು. ಹಾ, ಶಿಷ್ಯ, ಶಿಷ್ಯ ಏನ್ರಿ? ಪುಲ್ಲಿಂಗ ವಾಚಕ ಶಬ್ದ. ಉತ್ತಮ ಉಪವಚನ. ಇನ್ನು ನಾಮಗಳನ್ನು ತಗೋಬಹುದ್ರಿ ನಾವು. ರಾಮ, ಹೌದ್ರಿ? ರಾಮ, ಶಂಕರ, ಹೌದ್ರಿ? ಗೋಪಾಲ, ಇವೆಲ್ಲ ಪುಲ್ಲಿಂಗ ವಾಚಕ ಶಬ್ದ ರೀ. ಇದನ್ನ ಬಹುವಚನ ಒಳಗ ಗೋಪಾಲಾಹ, ಗೋಪಾಲಾಹ, ಲಾಹ, ಹೌದ್ರಿ?
ಗೋಪಾಲಾಹ.
ಲಾಹ.
ಲಾ. ಗೋಪಾಲಾಹ, ಗೋಪಾಲಃ, ಗೋಪಾಲೌ, ಗೋಪಾಲಾಹ, ಗೋಪಾಲಾಹ. ಲಾ ಬರಲ್ಲ. ಲಾ ಅಂದ್ರೆ ಹಾವು. ಯಾವ ಅಕ್ಷರ ಅದ್ರ ಮುಂದೆ ಬಂದಿರ್ತಕ್ಕಂಥ ವಿಸರ್ಗ ಅಕ್ಷರ ಉಚ್ಚಾರ ಮಾಡ್ತದೆ. ನದಿಯೊಳಗೆ ಈಗ ಮಡಿಯೊಳಗೆ ನೀರು ಬಿಡ್ತೀರಿ, ಎಂಥ ಮಡಿಗೆ ನೀರು ಬಿಟ್ಟರೆ ಅಂತ ಆಕಾರ ನೀರು ಆಗ್ತವೆ. ಚೌಕಿದ್ರೆ ಚೌಕ ಆಗ್ತವೆ, ಉದ್ದಿದ್ರೆ ಉದ್ದ ಆಗ್ತವೆ, ಗುಂಡಿದ್ರೆ ಗುಂಡಾಗ್ತವೆ. ಅದಕ್ಕೆ ವಿಸರ್ಗ ಅಕ್ಷರ ಹೇಗಿರ್ತದೆ ಹಾಗೆ ಆಗ್ತದೆ. ಅದಕ್ಕಾಗಿ ಗೋಪಾಲ ಅ ಅಂತ ಬಂದರೆ ಗೋಪಾಲ ಅಕಾರ ಅಂತ, ಆ ಬಂದ್ರೆ ಆಕಾರ ಅಂತ ಬಂದ್ರೆ ಗೋಪಾಲಾಹ.
ಹೌದ್ರಿ? ಗೋಪಾಲಾಹ, ಗೋಪಾಲಾಹ, ಹೌದ್ರಿ? ಹಾ, ಇನ್ನ ಸ್ತ್ರೀಲಿಂಗ ವಾಚಕ ಶಬ್ದ, ಪುಲ್ಲಿಂಗ ವಾಚಕ ಶಬ್ದಗಳು ಗೊತ್ತಾಗ್ಯಾವ್ರಿ? ಹೌದ್ರಿ? ಹಾ, ಏನಾದ್ರೂ ಕ್ಲೇಶಗಳದಾವ್ರಿ ಪುಲ್ಲಿಂಗ ವಾಚಕ ಶಬ್ದದಲ್ಲಿ? ಏನಿಲ್ರಿ? ಮುಂದೆ ಹೋಗೋಣ ರೀ. ಹಾ, ಇನ್ನು ಸ್ತ್ರೀಲಿಂಗ ಶಬ್ದಗಳು, ಸ್ತ್ರೀಲಿಂಗ ಶಬ್ದಗಳು ಯಾವ್ರಿ? ಸೀತಾ, ಆಕಾರ ಲಾಸ್ಟ್ ಆ ಸೀತಾ, ತಾ ಒಳಗೆ ಯಾವ್ದು ಕುಡಿತ್ರಿ? ಆ ಕುಡಿತ್ರಿ, ಆಕಾರ ಕುಡಿತ್ರಿ. ಹಾ, ಆಗ ಇದು ಯಾವ್ದು ಏನಕತ್ತಂದ್ರೆ ರೀ ಸ್ತ್ರೀಲಿಂಗ ವಾಚಕ ಶಬ್ದಗಳು. ಸೀತಾ, ಮಾತಾ, ಮಾಪಿಕಾ, ಶಾಟಿಕಾ, ಹೌದ್ರಿ? ಸ್ಥಾಲಿಕಾ, ಇವೆಲ್ಲ ಯಾವ ಶಬ್ದಗಳಂದ್ರ ಆಕಾರ ಅಂತ ಸ್ತ್ರೀಲಿಂಗ ಶಬ್ದಗಳು, ಆಕಾರ ಅಂತ ಸ್ತ್ರೀಲಿಂಗ ಶಬ್ದಗಳು. ಈಗ ಸ್ತ್ರೀಲಿಂಗ ಶಬ್ದಗಳು ನೋಡ್ರಿ, ಈಗ ಪುಲ್ಲಿಂಗ ಶಬ್ದಗಳು ಗೊತ್ತಾದ್ರಿ. ಇನ್ನು ಸ್ತ್ರೀಲಿಂಗ ಶಬ್ದಗಳು ಇದ್ರೊಳಗು ಇವು ನೋಡ್ರಿ, ಅಸ್ತಿ, ಸಂತಿ, ನಾವು ಮೂರು ಲಿಂಗಕ್ಕೆ ಬಳಸ್ಬೋದ್ರಿ. ಪುಲ್ಲಿಂಗಕ್ಕೂ ಬಳಸ್ಬೋದ್ರಿ, ಸ್ತ್ರೀಲಿಂಗಕ್ಕೂ ಬಳಸ್ಬೋದು, ನಪುಂಸಕ ಲಿಂಗಕ್ಕೂ ಬಳಸ್ಬೋದು. ಹೌದ್ರಿ? ಅಸ್ತಿ ಎಂಬುದು, ಸಂತಿ ಎಂಬುದು. ಹಾ, ಇನ್ನು ಸ್ತ್ರೀಲಿಂಗ ರೀ. ನಾವು ಮೊದಲು ನಾಮಪದ ತಗೊಂಡ್ರಿ. ಸೀತಾ ಅಸ್ತಿ, ಸೀತಾ ಅಸ್ತಿ, ಸೀತಾ ಅಸ್ತಿ ಅಂದ್ರೆ ರೀ? ಹಾ, ಒಬ್ರ ಸೀತಾ ರೀ, ಒಬ್ರ ಸೀತಾ ಅದ. ಸೀತಾಹ ಸಂತಿ, ಬಹಳಷ್ಟು ಜನ ಸೀತೆಯರಿದ್ದಾರೆ, ಸೀತೆಯರು ಇದ್ದಾರೆ ಅಂದ್ರೆ ಬಹಳಷ್ಟು ಜನ ಸೀತಾರೆ. ಹೌದ್ರಿ? ಹಾ, ಇನ್ ಲತಾ ಅಂದ್ರೆ ಬಳ್ಳಿ. ಲತಾ ಅಂದ್ರೆ ರೀ ಬಳ್ಳಿ. ಲತಾ ಅಸ್ತಿ, ಲತಾ. ಹಾ, ಇನ್ನೊಂದು ನೋಡ್ರಿ, ಲತಾ ಅನ್ನೋದು ಒಂದು ಹೆಸರು ಕೂಡ ಇರ್ತೈತಿ, ನಾಮ ರೀ. ಮತ್ತ ಸಂಸ್ಕೃತದಲ್ಲಿ ಲತಾ ಅಂದ್ರ ಬಳ್ಳಿ, ಕುಂಬಳಕಾಯಿ ಬಳ್ಳಿ, ಹಾಗಲಕಾಯಿ ಬಳ್ಳಿ ಅಂತ ಕರಿತಾರಲ್ಲ, ಅಂತ ಬಳ್ಳಿಗೆ ಲತಾ ಅಂತ ಕರಿತೀವಿ. ಹಾ, ಲತಾ ಅಸ್ತಿ, ಲತಾ ಅಸ್ತಿ, ಲತಾಹ ಸಂತಿ. ಹೌದ್ರಿ? ಲತಾಹ ಸಂತಿ. ಹೌದ್ರಿ? ಹಾ, ಸ್ಥಾಲಿಕ, ಸ್ಥಾಲಿಕ ಅಂದ್ರೆ ಸ್ಥಾಲಿಕಾ, ಸ್ಥಾಲಿಕ ಎಂಬುದ್ರಿ ತಾಟ್ರಿ. ಹೌದ್ರಿ? ತಾಟ್ ಗೊತ್ತ್ರಿ? ಸ್ಥಾಲಿಕ, ಸ್ಥಾಲಿಕಾಗ ತಾಟ್ ಅಂತ ಕರೀತಾರೆ. ನಾವು ಸಂಸ್ಕೃತದೊಳಗ ಸ್ಥಾಲಿಕಾ ಅಂತ ಕರಿತೀವಿ ತಾಟಿಗೆ. ಬಹಳಷ್ಟು ಒಂದ್ ಸ್ವಲ್ಪ ವಯಸ್ಸಾದ್ರೆ ಗಂಗಾಳ ಅಂತ ಕರೀತಾರೆ ನೋಡ್ರಿ. ತಾಟಕ್ ಕೂಡ ಗಂಗಾಳ ಅಂತ ಕರೀತಿರ್ತಾರೆ. ಸ್ಥಾಲಿಕಾ ಅಂದ್ರ ತಾಟ್. ಒಂದ ತಾಟಿತ್ತಲು ಸ್ಥಾಲಿಕಾ ಅಸ್ತಿ, ಸ್ಥಾಲಿಕಾ ಸಂತಿ. ಹೌದ್ರಿ? ಸ್ಥಾಲಿಕಾ ಸಂತಿ. ಶಾಟಿಕಾ ಅಂದ್ರೆ ರೀ ಸೀರೆ. ಹೌದ್ರಿ? ಶಾಟಿಕಾ ಅಸ್ತಿ, ಶಾಟಿಕಾಃ ಸಂತಿ. ಹೌದ್ರಿ? ಶಾಟಿಕಾ ಎಂಬುದ್ರಿ ಸೀರೆ. ಹೌದ್ರಿ? ಹಾ, ನಾಸಿಕಾ, ನಾಸಿಕಾ ಅಂದ್ರೆ ರೀ ಮೂಗ್ರಿ. ಹೌದ್ರಿ? ಎಲ್ಲರಿಗೂ ಮೂಗದವ್ರಿ? ಹಾ, ನಾಸಿಕಾ ಅಂದ್ರೆ ಒಂದ ಮೂಗ್ರಿ. ನಾಸಿಕಾ ಅಂದ್ರೆ ರೀ ಒಂದ ಮೂಗ್ರಿ. ನಾಸಿಕಾಹ ಅಂದ್ರೆ ರೀ ಬಹಳಷ್ಟು ಮೂಗ್ರಿ. ಹೌದ್ರಿ? ಆಕಾರ ಅಂತ ಸ್ತ್ರೀಲಿಂಗ ಶಬ್ದಗಳು ಲಾಸ್ಟಿಗೆ ಆಹ ಆಹ ಬರ್ತಾ ಗೊತ್ತ? ಆ ಶೀತ, ಲತಾ, ನಾಸಿಕ, ಮಾಪಿಕ, ಉತ್ಪೀಠಿಕ. ಉತ್ಪೀಠಿಕ ಅಂದ್ರೆ ರೀ ಟೇಬಲ್. ಹೌದ್ರಿ? ಉತ್ಪೀಠಿಕ ಅಂದ್ರೆ ಟೇಬಲ್. ನಾಸಿಕಾ ಅಸ್ತಿ, ನಾಸಿಕಾಃ ಸಂತಿ. ಉತ್ಪೀಠಿಕಾ ಅಸ್ತಿ ಅಂದ್ರೆ ಉತ್ಪೀಠಿಕಾ ಅಂದ್ರೆ ಟೇಬಲ್ ರೀ. ಹೌದ್ರಿ? ಉತ್ಪೀಠಿಕಾ ಅಂದ್ರೆ ಟೇಬಲ್ ರೀ, ಅಂದ್ರೆ ಒಂದ ಟೇಬಲ್ ರೀ. ಉತ್ಪೀಠಿಕಾಃ ಅಂದ್ರೆ ರೀ ಬಹಳಷ್ಟು ಟೇಬಲ್ಗಳು ಅಂದ್ರೆ ಎರಡಕ್ಕಿಂತ ಮೂರು ಹೆಚ್ಚ, ಮೂರಕ್ಕಿಂತ ಹೆಚ್ಚು ರೀ. ಎರಡು ಅಥವಾ ಮೂರಕ್ಕಿಂತ ಹೆಚ್ಚಿದ್ರೆ ಬಹುವಚನ ಬಳಸ್ಬೇಕ್ರಿ. ಹೌದ್ರಿ? ಹಾ, ಇನ್ನ ಆಕಾರ ಅಂತ ಗೊತ್ತಾತ್ರಿ? ಆಕಾರ ಅಂತ. ಹಾ, ಇನ್ ನಾಳೆಯ ದಿವಸ ರೀ ಇದನ್ನ ಈಗ ಅಕಾರ ಅಂತ ಮತ್ತು ಆಕಾರ ಅಂತ ಗೊತ್ತಾಯ್ತ್ರಿ. ಇನ್ ನಾಳೆಯ ದಿವಸ ಆಕಾರ ಈಕಾರ ಅಂತ ಸ್ತ್ರೀಲಿಂಗ ಅಂದ್ರಿ, ಮತ್ ನಪುಂಸಕಲಿಂಗ ಮಕಾರ ಅಂತ. ಇವ್ ನಾಳೆಯ ದಿವಸ ನೋಡೋಣ್ರಿ. ಹಾ, ಇಷ್ಟ ಏನ್ ಹೇಳಿರ್ತೀರ್ಲ, ಈಗ ಏನ್ ಹೇಳಿರ್ತೈತ್ರ ಇದು ನಾಳೆ ಹೇಳ್ಬೇಕ್ರಿ. ನಾಳೆ ಯಾರಿಗೆ ಕೇಳ್ರು ಈಗ ಏನೇನ್ ಈ ಸ್ಥಾಲಿಕ, ಮಾಪಿಕ, ಉತ್ಪೀಠಿಕ, ಕೇಶಃ, ಚಮಸಃ ಇವೇನೇನ್ ಹೇಳಿದ್ರ ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ಆಗಲಿ ಯಾವ ಶಬ್ದ ಕನ್ನಡದಾಗ ಕೇಳ್ತಾರ, ನೀವು ಸಂಸ್ಕೃತದಾಗ ಹೇಳ್ಬೇಕು. ಹೇಳ್ತೀರಿ? ಎಷ್ಟು ಜನ ಹೇಳ್ತೀರಿ?
ಕೇಳ್ತೀನಿ.
ಎಷ್ಟು ಜನ ಹೇಳ್ತೀರಿ? ಅರ್ಧಂಬರ್ಧ ಪೂರ ಹೇಳ್ತೀರಿ. ಹಾ, ಅಷ್ಟು ಹೇಳ್ರಿ. ಹೌದ್ರಿ? ಹಾ, ಇದು ಯಾವ್ದ್ರಿ? ನಂದೇಶ್ವರ ಗ್ರಾಮ, ಸಂಸ್ಕೃತ ಗ್ರಾಮ. ಎಲ್ಲಾರು ಎಲ್ಲಾರು ಹೇಳ್ಬೇಕು.
ಈ ನನ್ನ ಈ ಶ್ರಾವಣ ಮಾಸದಲ್ಲಿ ಇವತ್ತ ಸಂಸ್ಕೃತ ಪಾಠ ಮಾಡಕ್ ನನಗೆ ಅವಕಾಶ ಸಿಕ್ಕಿದ್ದಕ್ಕ, ಈ ಅವಕಾಶ ಬಹಳಷ್ಟು ಕ್ಲೇಶಗಳಾಗ್ಯಾವ್ರಿ. ಬಹಳಷ್ಟು ಕ್ಲೇಶ ಅಂದ್ರೆ ತಪ್ಪುಗಳು, ಬಹಳಷ್ಟು ತಪ್ಪುಗಳಾಗ್ಯಾವು. ಈ ಅಪೋರಿ ಎಷ್ಟು ಹೇಳಿದ್ರ ಅಷ್ಟು ನಾವು ಬಹಳಷ್ಟು ತಪ್ಪಿದ್ರಿ. ಹೌದ್ರಿ, ಮಾನವ ಜನ್ಮ ತಪ್ಪಿದ್ರಿ ಬಹಳಷ್ಟು. ಇವು ಅಷ್ಟು ತಪ್ಪುಗಳನ್ನ ತಿದ್ಕೊಂಡು ಮತ್ತೆ ಅಷ್ಟು ಇದು ಮಾಡ್ತೀರಿ ಬರೀ.
ಚೆನ್ನಾಗಿದೆ, ಚೆನ್ನಾಗಿದೆ, ಒಳ್ಳೆಯದು.
ಮತ್ತೆ ಸದಾಕಾಲ ತಮ್ಮ ಆಶೀರ್ವಾದ ಇರ್ಲಿ ಬರೀ. ಮಾತಾ ಜಾಸ್ತಿ ಮಾತ್ರಿ ಕ್ಷಮಿಸ್ರಿಪ್ಪ, ಬಹಳಷ್ಟು ತಪ್ಪುಗಳಾಗ್ಯಾವ.
ಒಳ್ಳೆಯದಾಗಲಿ. ಏನು ತಪ್ಪಾಗಿಲ್ಲ, ಸರಿ, ಎಲ್ಲ ಒಂದ್ಸರಿ
ಅಷ್ಟು ಹೇಳಿರ್ತಕ್ಕಂಥ ಪಾಠವನ್ನ ಸದ್ಗುರು ಉಭಯ ಸದ್ಗುರುಗಳ ಪಾದಕಮಲಗಳಲ್ಲಿ ಸಮರ್ಪಿಸಿ ಈಗ ಈ ವರ್ಗವನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಜಯಘೋಷ ಮಾಡೋಣ್ರಿ. ರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜ ಸದ್ಗುರುನಾಥ ಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ.